ಕನ್ನಡ ಸಿನಿಮಾಗಳು ತುಂಬ ದೊಡ್ಡ ಮಟ್ಟದಲ್ಲಿ ಕಲೆಕ್ಷನ್ನ ಮಾಡ್ತಿಲ್ಲ ಅನ್ನೋ ಟೈಮ್ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಂಥ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಕಲೆಕ್ಷನ್ ಮಾಡಿದ್ವು. ಅದರಲ್ಲಿ ನೂರು ಕೋಟಿ ಕಲೆಕ್ಷನ್ ಮಾಡಿರೋ ಕನ್ನಡ ಸಿನಿಮಾಗಳನ್ನ ಲಿಸ್ಟ್ ಔಟ್ ಮಾಡಿದ್ದೀನಿ. ಅದರಲ್ಲಿ ಮೊದಲನೇ cinema K G F two. K G F two ಬಿಡುಗಡೆಯಾಗಿದ್ದು ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹದಿನಾಲ್ಕು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ K G F two one ಡೇನೇ, first ಡೇನೇ ನೂರು ಕೋಟಿ ಮೇಲೆ ಕಲೆಕ್ಷನ್ ಮಾಡಿದೆ. ಪ್ರಶಾಂತ್ ನೀಲ್ ಅವರ ವಿಷನ್ ತಕ್ಕ ಹಾಗೆ ಎಲ್ಲರೂ ಕೂಡ ಕೆಲಸ ಮಾಡಿದ್ರಿಂದ, ರಾಕಿ ಭಾಯ್ ಅವರ ರಾ ಆಗಿ ಮತ್ತು ಸಿನಿಮಾಟೋಗ್ರಫಿ ಭುವನ್ ಗೌಡ ಮತ್ತು ಹಲವಾರು ಅವರ ಶ್ರಮಗಳ ಮೂಲಕ K G F two cinema ದಾಖಲೆ ಬರೀತಂತಲೇ ಹೇಳ್ಬೋದು. ಕನ್ನಡ ಇಂಡಸ್ಟ್ರೀಲಿ ಇದು ತುಂಬ ದೊಡ್ಡ ಮಟ್ಟದಲ್ಲೇ ಕಲೆಕ್ಷನ್ ಆಯಿತು. ರವಿ ಬಸ್ರೂರ ಬೀಜಮ್ ಕೂಡ. ಸೊ ಹೀಗಾಗಿ ಈ ಒಂದು ಸಿನಿಮಾ ಸಾವಿರದ ಇನ್ನೂರ ಹತ್ತು ಕೋಟಿ ಮೇಲೆ ಕೂಡ ಕಲೆಕ್ಷನ್ ಮಾಡಿದೆ. ಎರಡನೇದು ಕೆ ಜಿ ಎಫ್ ಒನ್ನು. ಈ ಒಂದು ಸಿನಿಮಾ ಬಿಡುಗಡೆ ಆಗಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಈ ಸಿನಿಮಾ ಕೂಡ ನೂರ ಎಂಬತ್ತು ಕೋಟಿಯ ಮೇಲೆ ಕಲೆಕ್ಷನ್ ಮಾಡಿದೆ. ಇದು ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ಮೈಲಿಗಲ್ಲು ಸಿನಿಮಾ ಅನ್ಬೋದು. ಇದು ಕೂಡ ದೊಡ್ಡ ಮಟ್ಟದಲ್ಲಿ ಕಲೆಕ್ಷನ್ ನೂರು ಕೋಟಿ ಮೇಲೆ. ಮೂರನೇದು ಕಾಂತಾರ ಸಿನಿಮಾ. ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ಗೆ ಬೇರೆ ಲೆವೆಲಲ್ಲಿ ಮೆಚ್ಚುಗೆ ಬಂದಿತ್ತು. ಬರೀ ಕನ್ನಡದಲ್ಲೇ ರಿಲೀಸ್ ಆದ ಸಿನಿಮಾ ಇಡೀ ವರ್ಲ್ಡ್ ವೈಡು ರೆಕಾರ್ಡ್ ಮಾಡಿತ್ತು. ನಂತರ ಎಲ್ಲ ಕಡೆ ಕೂಡ ಈ ಸಿನಿಮಾದ ಹಾವಳಿ. ಈ ಸಿನಿಮಾ ಹದಿನಾರು ಕೋಟಿಲೇ ರೆಡಿಯಾಗಿ ನಾಲ್ನೂರ ಐದು ಕೋಟಿಗಿನ ಹೆಚ್ಚು ಕಲೆಕ್ಷನ್ ಮಾಡಿದೆ. ಈ ಸಿನಿಮಾದಲ್ಲಿ ಅಜನೀಶ್ ಅವರ ಮ್ಯೂಸಿಕ್ಕು ಮತ್ತು ಸಪ್ತಮಿ ಅವರ ಆ್ಯಕ್ಟಿಂಗು ಎಲ್ಲ ಕೂಡ ಮ್ಯಾಟ್ರ್ ಆಯಿತು. ಸೊ ಹೀಗಾಗಿ ಡೈರೆಕ್ಷನ್ಗೆ, ಅಂದರೆ ರಿಷಬ್ ಶೆಟ್ಟಿ ಅವರ ಡೈರೆಕ್ಷನ್ಗೆ ಇಡೀ ಇಂಡಿಯಾನೇ ಮೋಲ್ಡ್ ಆಯ್ತು ಅಂತಲೇ ಹೇಳ್ಬೋದು. ಹೀಗಾಗಿ ಇದು ಕೂಡ ದೊಡ್ಡ ಮಟ್ಟದ ಕನೆಕ್ಷನು. ನಂತರ ಬರೋ ಸಿನಿಮಾನೇ ಜೇಮ್ಸು. ಜೇಮ್ಸ್ ಸಿನಿಮಾ ಕೂಡ ಪುನೀತ್ ಅವರ ಲಾಸ್ಟ್ ಮೂವಿ ಅಂತ ಹೇಳ್ತಿದ್ರು. ಅದರ ನಂತರ ಗಂಧದ ಗುಡಿ ಕೂಡ ಬಂತು. ಬಟ್ ಆದರೆ ಇದು ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗುವಂಥ ಸಿನಿಮಾ. ಒಬ್ಬ ಸೋಲ್ಜರ್ ಮೇಲೆ ಮಾಡಿದಂಥ ಸಿನಿಮಾ. ಚೇತನ್ ಕುಮಾರ್ ಅವರು ತಮ್ಮ ರೆಗ್ಯುಲರ್ ಫಾರ್ಮೆಟ್ನ ಬಿಟ್ಟು ಒಂದೊಳ್ಳೆ action packed cinema with message ಕೂಡ ಕೊಟ್ಟಿದ್ದರು. ಈ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಕಲೆಕ್ಷನ್ ಮಾಡಿತ್ತು. ನೂರ ಐದು ಕೋಟಿ ಮೇಲೆ ಇನ್ನು ಹೆಚ್ಚಿಗೆನೇ ಮಾಡಿದೆ ಅಂತಲೇ ಹೇಳ್ಬೋದು ಜೇಮ್ಸ್ ಸಿನಿಮಾ ಕಲೆಕ್ಷನು. ಮತ್ತು ನಂತರ ಬರೋ ಸಿನಿಮಾ ಸುದೀಪ್ ಅವರ ವಿಕ್ರಾಂತ್ ರೋಣ ಸಿನಿಮಾ. ಈ ಸಿನಿಮಾದಲ್ಲಿ ಒಂದು ಕಾಪ್ ರೋಲ್ನ ಪ್ಲೇ ಮಾಡಿದರು ಸುದೀಪ್ ಅವರು. ಇದು ಕೂಡ ಒಂದು ಒಳ್ಳೆ ತ್ರೀ ಡಿಲಿ ಬಂದಿರೋವಂಥ ಸಿನಿಮಾ ಮತ್ತು ಒಂದೊಳ್ಳೆ ಬೇರೆ ಲೆವೆಲಲ್ಲಿ ಮೇಕಿಂಗ್ ಮಾಡಿರೋವಂಥ ಕನ್ನಡದಲ್ಲಿ ಅನ್ಬೋದು ಈ ಒಂದು ಸಿನಿಮಾ. ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿರೋದು ಅನೂಪ್ ಭಂಡಾರಿ ಅವರು. ಇವರು ರಂಗಿತರಂಗ ಸಿನಿಮಾನ ಡೈರೆಕ್ಟ್ ಮಾಡಿದರು. ಇವರು ಕೊಲೆಬಾಗಿ ಮಾಡಿದರು. ಇದು ತುಂಬ ಚೆನ್ನಾಗಿತ್ತು ಸಿನಿಮಾ. ಬಟ್ ಈ ಒಂದು ಸಿನಿಮಾನ ರಂಗಿತರಂಗ ಸಿನಿಮಾಗೆ ತುಂಬ ಜನ ಕಂಪೇರ್ ಮಾಡಿದರು. ಸ್ವಲ್ಪ ಸಿಮಿಲರ್ ಆಗಿತ್ತು. ಬಟ್ ಕನ್ನಡಿಗರಿಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಬಟ್ ನಾರ್ತ್ ಬೆಲ್ಟಲ್ಲಿ ಒಳ್ಳೆ ಕಲೆಕ್ಷನ್ನ ಮಾಡಿತ್ತು. ಈ ಸಿನಿಮಾ ಕೂಡ ತುಂಬ ಒಳ್ಳೆ ಕಲೆಕ್ಷನ್ ನೂರು ನಾಲ್ಕು ಕೋಟಿ ಮೇಲೆ ಮಾಡಿದೆ ಅಂತಲೇ ಹೇಳ್ಬೋದು. ನಂತರ ಬರೋ ಸಿನಿಮಾನೇ ಯಾವುದು ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರಕ್ಷಿತ್ ಶೆಟ್ಟಿ ಅವರ ತ್ರಿಬಲ್ ಸೆವೆನ್ ಚಾರ್ಲಿ. ಈ ಒಂದು ಸಿನಿಮಾ ಡೈರೆಕ್ಟ್ ಮಾಡಿರೋದು ಕಿರಣ್ ರಾಜ್ ಅವರು. ಪರಮ ಸ್ಟುಡಿಯೋಲಿ ಬಂದಿರೋವಂಥ ಈ ಒಂದು ಸಿನಿಮಾ ತುಂಬ ದೊಡ್ಡ ಮಟ್ಟದಲ್ಲಿ ಓಪ್ನಿಂಗ್ನ ಪಡ್ಕೋತು. ಮತ್ತು ಚಾರ್ಲಿನ ಎಲ್ಲ ಆಡಿಯನ್ಸು ಕೂಡ, ಎಲ್ಲ ಭಾಷೆ ಆಡಿಯನ್ಸು ಕೂಡ ಮೆಚ್ಚುಗೆನ ಪಟ್ಟರು ಮತ್ತು ತುಂಬಾ ಇಷ್ಟಪಟ್ಟು ಸಿನಿಮಾನ ನೋಡಿದ್ರು. ಇದು ಕೂಡ ನೂರ ಮೂರು ಕೋಟಿ ಮೇಲೆ ದಾಟಿದೆ, ನೂರು ಕೋಟಿ ಮೇಲೆ ಗಡಿ ದಾಟಿದೆ ಅನ್ಬೋದು. ರಕ್ಷಿತ್ ಶೆಟ್ಟಿ ಅವರ ಆ್ಯಕ್ಟಿಂಗು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಸೊ ಇಷ್ಟ ಆಗಿತ್ತು ಕನ್ನಡದ ಹಂಡ್ರೆಡ್ ಕ್ರೋರ್ಸ್ ಸಿನಿಮಾ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಇನ್ನೂ ಯಾರು ಮಾಡಿಲ್ವೋ. Thank you friends, ಸಿಗ್ತಾರಣ, bye.